ಇದು ಬಹಳ ಜನ ನಿಷ್ಠಾವಂತ ಕಾರ್ಯಕರ್ತರು ಇದ್ದಾರೆ ಕಾಂಗ್ರೆಸ್ನವರು ಈಗ ನನ್ನ ಜೊತೆ ನನಗೆ ನಲವತ್ತು ವರ್ಷ ಆಯ್ತು ಕಾಂಗ್ರೆಸ್ಗೆ ಬಂದು ಎಂಬತ್ ಮೂರನೇ ವರ್ಷದಲ್ಲಿ ನಾನು ಕಾಂಗ್ರೆಸ್ ಪ್ರಚಾರ ಪ್ರಾರಂಭ ಮಾಡಿದ್ದು ಆ ನಡೆಯಲಿ ರಾಮಸ್ವಾಮಿ ಅವರಿಗೆ ಇಲ್ಲಿವರೆಗೂ ನಿಷ್ಠೆಯಿಂದಲೇ ನನ್ನಗೆ ನನ್ನ ಜೊತೆನೆ ಹಿಂಬಾಲಿಸಿದಂಥ ಬಹಳ ಜನ ಕಾರ್ಯಕರ್ತರು ಇದ್ದಾರೆ ಅವರು ಎಲ್ಲ ಒಂದು ಕಡೆ ಮೂಲೆ ಗುಂಪಾಗಿದ್ವಿ ಅಂತಕ್ಕಂಥ ಭಾವನೆ ಬಂದ್ಬಿಟ್ಟಿದೆ ಪ್ರಾಮಾಣಿಕವಾಗಿ ಹೇಳದ್ದು ಏನಪ್ಪಾ ಅಧಿಕಾರ ಬಂದಾಗೆಲ್ಲ ನಮ್ಮ ಮೂಲೆ ಗುಂಪು ಮಾಡ್ತಾರೆ ಅಧಿಕಾರ ಎಂದಾಗ ಮಾತ್ರ ನಮ್ಮನ್ನು ಬಳಸ್ಕೋತಾರೆ ಅಧಿಕಾರ ಬಂದ ಮ ಈ ಒಂದು ಭಾವನೆ ಭಾಳ ಜನಕ್ಕೆ ಎಲ್ಲ ಒಂದು ಕಡೆ ನಮಗೊಂದು ನಲವತ್ತು ವರ್ಷ ರಾಜಕಾರಣ ಆಯಿತು ನಿಷ್ಠೆಯಿಂದ ನಿಯತ್ತಾಗಿ ಕಾಂಗ್ರೆಸ್ ಪಕ್ಷದ ಮಾಡಿದೆ ಒಂದು ಕಡೆ ಅನಿಸುತ್ತೆ ನಮಗೆಲ್ಲೋ ಅಧಿಕಾರ ವಂಚನೆ ಆಗ್ತಾ ಇದೆ ಮೂಲೆ ಗುಂಪಾಗ್ತಾ ಇದ್ದೀವೇನೋ ಅದನ್ನು ಭಾವನೆ ಅದೇನೇ ಇದ್ದರೂ ಮುಂದಿನ ಲೋಕಸಭಾ ಚುನಾವಣೆ ಮಾತ್ರ ಗೆಲ್ಲಿಸಲೇಬೇಕು ಹೌದಾಲ್ವ ಇದು ನಮಗೆ ಕಾಂಗ್ರೆಸ್ ಹುಟ್ಟು ಕಾಂಗ್ರೆಸ್ನ ಸ್ವಭಾವ ಆದರೆ ಯಾರು ಸಮರ್ಥರು ಅಭ್ಯರ್ಥಿ ಅನ್ನೋದು ಒಂದು ಪ್ರಶ್ನೆ ನಮಗೆ ಪ್ರಾರಂಭ ಆಗುತ್ತೆ ಜನಾಭಿಪ್ರಾಯ ಹಾಗೆ ಸಂಗ್ರಹಣೆ ಮಾಡಿದರೆ ಎಲ್ಲರೂ ಕೂಡ ಇವತ್ತು ಈ ಕ್ಷೇತ್ರದ ಶಾಸಕರು ಇಡೀ ಜಿಲ್ಲೆಗೆ ಏಕೈಕ ಶಾಸಕರು ಸಮರ್ಥರು ಅಂತಕ್ಕಂಥ ಒಂದು ಅಭಿಪ್ರಾಯ ಬರ್ತಾರೆ ಆದ್ದ ನಾವು ಪ್ರಾಮಾಣಿಕವಾಗಿರೋ ಅನಿಸಿಕೆ ಕಾಂಗ್ರೆಸ್ಸನ್ನು ಗೆಲ್ಲೇಬೇಕು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿರೋ ದೃಷ್ಟಿಯಿಂದ ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡರು ನಮ್ಮ ಸನ್ನಿಹಿತರು ಏಕೈಕ ಲೋಕ ಅಸೆಂಬ್ಲಿ ಸದಸ್ಯರು ಹಾಸನ ಜಿಲ್ಲೆಯಿಂದ ಅವರನ್ನೇ ಸೂಚಿಸಿದೆ ಒಳ್ಳೇದು ಅನ್ನೋ ದೃಷ್ಟಿಯಿಂದ ಎಲ್ಲರ ಪರವಾಗಿ ನಾನು ಅವ್ರನ್ನ ಅಭ್ಯರ್ಥಿಯಾಗಿ ಹಾಸನ ಲೋಕಸಭಾ ಕ್ಷೇತ್ರದ ಪರವಾಗಿ ಸೂಚಿಸ್ತಾ ಇದ್ದೀನಿ ಇದು ಅವ್ರನ್ನ ಕೇಳಿದ ನನ್ನ ಪ್ರಶ್ನೆ ಬಂದರೆ ಇಲ್ಲ ಜನಿಪ್ರಾಯ ಜನಾಭಿಪ್ರಾಯ ಹೈಕಮಾಂಡ್ ಗಮನಕ್ಕೆ ತಂದು ಬಿಡೋದು ಯಾಕೆ ಅಂದರೆ ಹೈಕಮಾಂಡ್ ಕೂಡ ಅದೇ ಮಾಡ್ತಾ ಇದೆ ಈಗ ಯಾವ ಜಿಲ್ಲೆನಲ್ಲಿ ಸಮರ್ಥವಾದಂತ ಅಭ್ಯರ್ಥಿ ಇಲ್ಲವೋ ಅಲ್ಲಿ ಮಂತ್ರಿಗಳನ್ನೇ ಕಣಕ್ಕಿಳಿಸ್ತಕ್ಕಂಥ ಕೆಲಸಕ್ಕಾಗ ಕೈ ಹಾಕಿದ್ದಾರೆ ಹೌದಲ್ವಾ ಆಮೇಲೆ ನಿನ್ನೆ ಟಿವಿನಲ್ಲಿ ನೋಡ್ತಾ ಇದ್ರೆ ಬರ್ತಾ ಇತ್ತು ಕೈ ಪಕ್ಷದಲ್ಲಿ ಸಮರ್ಥ ಅಭ್ಯರ್ಥಿಗಳು ಇಲ್ಲ ಹೌದಲ್ವ ನೋಡ್ಕೊಂಡು ಸುಳ್ಳಿರಾಗಲ್ಲ ಅದರಿಂದ ನಮಗೆ ಕಾಂಗ್ರೆಸ್ ಗೆಲ್ಲಬೇಕಾಗಿರೋದ್ರಿಂದ ಹೈಕಮಾಂಡ್ ಗಮನಕ್ಕೆ ತರಲಿಕ್ಕೋಸ್ಕರ ಜನಾಭಿಪ್ರಾಯವನ್ನು ನಿಮ್ಮ ಮೂಲಕ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ ಹೌದಲ್ವಾ ಯಾಕೆಂದರೆ ನಮ್ಮ ನಾವು ಸೂಚಿಸ್ತಿರೋ ಅಭ್ಯರ್ಥಿ ಎಲ್ಲ ವಿಚಾರದವರು ಸಮರ್ಥರು ಎಲ್ಲಕ್ಕಿಂತ ಇನ್ನೊಂದು ವಿಶೇಷವಾಗಿ ನೀವು ಗಮನಿಸ್ಬೇಕಾಗಿರೋದು ಇವತ್ತು ಜೆ ಡಿ ಎಸ್ ಬಿಟ್ಟು ಬಂದು ಈ ಗೆದ್ದಿದ್ದಾರೆ ನಾವು ನೋಡಿದಾಗ ಯಾರೋ ಜೆ ಡಿ ಎಸ್ ಬಿಟ್ಟು ಬಂದಾಗ ಗೆಲ್ಲುತ್ತಿರೋದಿಲ್ಲ ಈ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಮಣಿಸ್ಲೇಬೇಕು ಅಂದರೆ ಅವ್ರಿಗಿಂತ ಬೇರೆ ಅಭ್ಯರ್ಥಿ ಇಲ್ಲ ಹೌದಲ್ವಾ ಯಾಕೆಂದರೆ ಇವತ್ತು ಆ ಜೆ ಡಿ ಎಸ್ ವಿರುದ್ಧ ಬದ್ಧ ವೈರಿಗಳಂಗೆ ಹೋರಾಟ ಮಾಡ್ತಾ ಇರುವಾಗ ಅಂಥವ್ರನ್ನ ಕಣಕ್ಕಿಳಿಸಿದರೆ ಪಣ ತೊಟ್ಟು ಗೆಲ್ಲಲಿಕ್ಕೆ ಹೋರಾಟ ಮಾಡ ಹೌದಲ್ವಾ ಅವರು ಇವನ್ನ ಅಂತ ಆಯ್ಕೆ ಮಾಡೋದ್ಕಿಂತ ಜೆ ಡಿ ಎಸ್ ವಿರುದ್ಧನೇ ನಾವು ಇವತ್ತು ಗೆಲ್ಲಬೇಕಾಗಿರ್ತಕ್ಕಂಥದ್ದು ಬಿ ಜೆ ಪಿ ಜೆ ಡಿ ಎಸ್ ಒಂದಾಗಿದೆ ಒಂದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಕುಟುಂಬದ ವಿರುದ್ಧ ಯಾರು ಒಬ್ರು ಸಮರ್ಥ ಅಭ್ಯರ್ಥಿ ಅಂದರೆ ಶಿವಲಿಂಗೇಗೋಗರು ಇದು ಜನಾಭಿಪ್ರಾಯ ಇದೆ ಅಂದ ಹಸಿಕೆಲ್ಲೇ ಹೇಳಬೇಕು ಅನ್ನಿಸ್ತು ಆಸ್ತಿಕ್ಕಿಂತ ನಮ್ಮ ಸಮ್ಮುಖದಲ್ಲಿ ಮಾತನ್ನ ಹೇಳಿದ್ದೀನಿ ಏನಾದ್ರು ತಾವು ಕೇಳಬಹುದು ಅದಕ್ಕೂ ಇನ್ನೂ ಒಂದು ಅಜ್ಜೆ ಮುಂದೆ ಹೋದ್ರೆ ಸಂಪನ್ಮೂಲ ಅತ್ಯವಶ್ಯಕ ಕೊರತೆ ಇಲ್ದಂಗೆ ಏನಾರು ಇದ್ದರೆ ಇವ್ರ ಹೌದಲ್ವ ಸಮರ್ಥ ಸಂಗ್ರಹಣೆ ಸಮರ್ಪಕವಾಗಿ eu então... was